ಮಾಲೆ ಹಾಕಲು ಒಪ್ಪದಿದ್ದಕ್ಕೆ 14 ವರ್ಷದ ಬಾಲಕ ಆತ್ಮಹತ್ಯೆ. ಅಯ್ಯಪ್ಪ ಸ್ವಾಮಿ ಮಾಲೆ ಧರಿಸಲು ಪೋಷಕರು ಅನುಮತಿ ನೀಡಲಿಲ್ಲ ಎಂಬ ಕಾರಣಕ್ಕೆ ಮನನೊಂದ 14 ವರ್ಷದ ಯುವಕನೋರ್ವ ಆತ್ಮಹತ್ಯೆ ಮಾಡಿಕೊಂಡಿರುವ ಭೀಕರ ಘಟನೆ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಗಡದಕೇರಿಯಲ್ಲಿ ನಡೆದಿದೆ. ಮೃತ ಧರಣೇಶ ತನಗೂ ಅಯ್ಯಪ್ಪ ಸ್ವಾಮಿ ದೀಕ್ಷೆ ಪಡೆಯಬೇಕು, ಮಾಲೆ ಧರಿಸಬೇಕು ಎಂಬ ಆಸೆಯನ್ನು ಮನೆಯವರ ಮುಂದೆ ವ್ಯಕ್ತಪಡಿಸಿದ್ದ ಎನ್ನಲಾಗಿದೆ. ಆದರೆ ವಯಸ್ಸು ಚಿಕ್ಕದಾಗಿರುವುದರಿಂದಲೋ ಅಥವಾ ಅನ್ಯ ಕಾರಣಗಳಿಂದಲೋ ಮನೆಯವರು ಇದಕ್ಕೆ ಸಮ್ಮತಿ ಸೂಚಿಸಿರಲಿಲ್ಲ. ಇದರಿಂದ ತೀವ್ರವಾಗಿ ಕುಪಿತಗೊಂಡ ಮತ್ತು ಮನನೊಂದ ಯುವಕ ಯಾರೂ ಇಲ್ಲದ ವೇಳೆ ಮನೆಯಲ್ಲಿ ನೇಣು ಬಿಗಿದುಕೊಂಡು ತನ್ನ ಜೀವನವನ್ನು ಅಂತ್ಯಗೊಳಿಸಿದ್ದಾನೆ. ಬಾಲಕನ ಸಾವಿನ ಸುದ್ದಿ ತಿಳಿಯುತ್ತಿದ್ದಂತೆ ಮನೆಯವರ ಆಕ್ರಂದನ ಮುಗಿಲು ಮುಟ್ಟಿದೆ. ಮಾಲೆ ಹಾಕಬೇಡ ಎಂದಿದ್ದಕ್ಕೆ ಇಂತಹ ನಿರ್ಧಾರ ತೆಗೆದುಕೊಳ್ಳುತ್ತಾನೆ ಎಂದು ಕನಸಿನಲ್ಲೂ ಅಂದುಕೊಂಡಿರಲಿಲ್ಲ ಎಂದು ಕುಟುಂಬಸ್ಥರು ಕಣ್ಣೀರಿಡುತ್ತಿರುವುದು ಮನ ಕಲಕುವಂತಿದೆ. ಇಡೀ ಗಡದಕೇರಿಯಲ್ಲಿ ಶೋಕದ ಛಾಯೆ ಆವರಿಸಿದೆ. ಈ ಕುರಿತು ರಾಮದುರ್ಗ ಜನಸ್ನೇಹಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸಣ್ಣ ಪುಟ್ಟ ಕಾರಣಗಳಿಗೆ ಇಂದಿನ ಯುವ ಪೀಳಿಗೆ ಇಂತಹ ವಿಪರೀತ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿರುವುದು ಆತಂಕಕಾರಿ ವಿಷಯವಾಗಿದೆ.
ಏನಾಗೈತ್ರಿ?
ಧರ್ಮೇಶಿ ದುರ್ಗಪ್ಪ ಹಲಿಗೆ ಅಂತೇಳಿ ಮನ್ಯಾಗ ತಾಯಿ ಕೂಡ ಸ್ವಲ್ಪ ಒಕದಾಳ ಮಾಡ್ಕಿಸಿಂದ ಮನ್ಯಾಗ ತಾಯಿ ಮಾತು ಮೀರಿ ನಿನ್ನೆ 6 ಗಂಟೆ ಸುಮಾರು ಸೂಸೈಡ್ ಮಾಡ್ಕೊಳಕ್ ಪ್ರಯತ್ನ ಪಟ್ಟಾನ. ಆಮೇಲೆ ಅಲ್ಲಿಂತ್ರ ಓಣಿ ಆಜು ಬಾಜು ಇರುವಂಥವ್ರು ಎಲ್ಲ ವ್ಯಕ್ತಿಗಳು ಕೂಡ್ಕಿಸಿಂದ ಅವನ್ನ ನೇಣು ಹಾಕೊಂಡಿದ್ದು ಬಿಡಿಸ್ಕೊಂಡ ಕರ್ಕೊಂಬಂದು ಸರ್ಕಾರಿ ಆಸ್ಪತ್ರೆಗೆ ಸೇರ್ಸ್ಯಾರು. ನಂತರ ಸರ್ಕಾರಿ ಆಸ್ಪತ್ರೆ ಒಳಗೆ ಚಿಕಿತ್ಸೆ ಪಡೆದ ಆ ನಂತರ ಇಲ್ಲಿಂತ್ರ ಅಪ್ಟೆ ಅವ್ರ ದವಾಖಾನಿಗೆ ಹೋದ ಕೂಡಲೇನ ಅಲ್ಲಿ ಬೆಳಿಗ್ಗೆ 4ರಿಂದ 4:30ಗೆ ತೀರ್ಕೊಂಡ.
ಕಾರಣ ಏನ್ರಿ ಅದಕ್ಕೆ?
ಕಾರಣ ಏನಂತಂದ್ರ ತಾಯಿ ಅಯ್ಯಪ್ಪನ ಮಾಲಿ ಹಾಕೋತೀನಿ ಅಂದಂತ, ಚಳಿ ಐತಿ ಮತ್ತ ನಿನಗ ಹಾಸ್ಟೆಲ್ ಊಟ, ಯಾಕಂದ್ರ ವಿದ್ಯಾಭ್ಯಾಸ ಕಡೆ ಗಮನ ಕೊಡು, ಮುಂದ ಚಳಿ ಐತಿ, ಭಾಳ ಚಳಿ ಬ್ಯಾಡ, ಮುಂದಿನ ವರ್ಷ ಬೇಕಾದ್ರೆ ಚಳಿ ಕಡಿಮೆ ಆದಾಗ ಹಾಕೊಳ್ಳಂತೆ, ಮಾಲಿ ಹಾಕೊಳ್ಳಂತೆ, ಅಯ್ಯಪ್ಪನ ದರ್ಶನ ಮಾಡುವಂತೆ. ಈ ಕಾರಣಕ್ಕಾಗಿ ತಾನ ತಾಯಿ ಕೂಡ ಇದನ್ನ ಮಾಡ್ಕೊಂಡ ಮನಸ್ತಾಪನೆ ಮಾಡ್ಕೊಂಡ ತನ್ನಷ್ಟಕ್ಕೆ ತಾನ ಸೂಸೈಡ್ ಮಾಡ್ಕೊಂಡ.
ಇದು ಹುಡುಗಂದು ವಯಸ್ಸು ರೀ?
ಹುಡುಗಂದು ವಯಸ್ಸು 14 ವರ್ಷ,
14ರಿಂದ 15,
14.
14 ವರ್ಷ, 14 ವರ್ಷ.
14ರಿಂದ 15.
ಮುಂದ ಈಗ ಆಗ ಹೋಗುವಂತ ಮಕ್ಕಳು ಇದನ್ನ ಸರಿಯಾಗಿ ಗಮನಿಸ್ಬೇಕು ಮುಂದೆ. ಯಾಕಂದ್ರ ತಂದೆ ತಾಯಿ ಮಕ್ಕಳಿಗೆ ಹೇಳ್ಬೇಕಾದ್ರೆ ಯಾರೋ ಒಂದು ಒಳ್ಳೆ ರೀತಿಗೆ ಮಕ್ಕಳಿಗೆ ಹೇಳಿರ್ತಾರೋ ಆ ಮಕ್ಳು ಅದನ್ನ ಅಪಾರ್ಥ ಮಾಡ್ಕೊಂಡ ಮುಂದ ಈ ಮಟ್ಟಕ್ಕೆ ಯಾರು ದಯವಿಟ್ಟು ಆ ಮಕ್ಳು ಮುಂದುವರಿಬಾರ್ದು ಅನ್ನುವಂಥದ್ದು ನಂದೊಂದು ಹೇಳಿಕೆ.